ನಮಸ್ಕಾರ ಫ್ರೆಂಡ್ಸ್ ಎಲ್ರಿಗೂ. ತುಂಬ ಜನ ಕಮೆಂಟ್ಸ್ ಮಾಡಿ ಕಾಂಬಿನೇಷನ್ ನೇಮ್ ಕೇಳ್ತಾ ಇದ್ದೀರಾ. ಸ್ವಲ್ಪ ಕಾರಣಾಂತರದಿಂದ ನಾನು ವೀಡಿಯೋಸ್ ಅಪ್ಲೋಡ್ ಮಾಡೋಕ್ಕಾಗಿಲ್ಲ. ಸೊ ನಾನು ಎಷ್ಟಾಗುತ್ತೆ ಅಷ್ಟು ನೇಮ್ಸ್ ತಗೊಂಡು ಇವತ್ತು ವೀಡಿಯೋ ಮಾಡಿದ್ದೀನಿ. ಕಮೆಂಟ್ಸ್ ಮಾಡ್ತಾರೆ, ಖಂಡಿತ ನಾನು ಅಪ್ಲೋಡ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಸೊ ಇದು ಮೊದಲನೇ ರಿಕ್ವೆಸ್ಟ್ ಬಂದು ಸುಶೀಲಾ ಹಾಗೂ ರಾಘವೇಂದ್ರ ಅವರು ಕಮೆಂಟ್ ಮಾಡಿ ಬಾಯ್ ಬೇಬಿ ನೇಮ್ ಬೇಕಂತ ಕೇಳಿದ್ದಾರೆ. ತುಂಬ ಜನ ಕಮೆಂಟ್ಸ್ ಮಾಡ್ತಾರೆ, ನಾನು ಒಂದೊಂದು ಹೆಸರು ಸಜೆಸ್ಟ್ ಮಾಡಿದ್ದೀನಿ. ರಾಘವೇಂದ್ರ ಸುಶೀಲಾ ಹೆಸರು ಕಂಬೈನ್ ಮಾಡಿದಾಗ ಬಂದಂಥ ಮಗು ಹೆಸರು ಸುದರ್ಶ್ ಹಾಗೂ ರಕ್ಷನ್. ಫ್ರೆಂಡ್ಸ್, ಇವತ್ತಿನ ಎರಡನೇ ರಿಕ್ವೆಸ್ಟೆಡ್ ಮಂಜುನಾಥ್ ಹಾಗೂ ಪವಿತ್ರ ಅವರು ನನಗೆ ಕಮೆಂಟ್ ಮಾಡಿ ಬೇಬಿ ಗರ್ಲ್ ನೇಮ್ ಬೇಕಂತ ಕೇಳಿದ್ದಾರೆ. ಮಂಜುನಾಥ್ ಹಾಗೂ ಪವಿತ್ರ ಹೆಸರು ಕಂಬೈನ್ ಮಾಡಿದಾಗ ಬಂದಂಥ ಮಗುವಿನ ಹೆಸರು ಮನ್ವಿತಾ ಹಾಗೂ ಮಾಹಿರಾ. ಮೂರನೇ ರಿಕ್ವೆಸ್ಟ್ ಬಂದು ರಂಜಿತಾ ಹಾಗೂ ಪ್ರಶಾಂತ್ ಅವರು ಒಂದು ನೇಮ್ ಆದರೂ ನನಗೆ ಹಾಕಿ ಅಂತ ಕೇಳಿದ್ದಾರೆ ಬೇಬಿ ಗರ್ಲ್ದು. ರಂಜಿತಾ ಹಾಗೂ ಪ್ರಶಾಂತ್ ಹೆಸರು ಕಂಬೈನ್ ಮಾಡಿದಾಗ ಬಂದಂಥ ಹೆಣ್ಮಗು ಹೆಸರು ಪ್ರಹರ್ಷ ಹಾಗೂ ಪ್ರಕೃತಿ. ಫ್ರೆಂಡ್ಸ್, ನಿಮ್ ಕೂಡ ಕಂಬೈನ್ ನೇಮ್ ಬೇಕಿದ್ರೆ ನೀವು ಮಾಡಬೇಕಾಗಿರೋದಷ್ಟೇ, ಕಪಲ್ಸ್ ಜೊತೆಗೆ ಯಾವ ಮಗು ಹೆಸರು ಬೇಕು, ಗಂಡ ಅಥವಾ ಹೆಣ್ಣ ಅಂತ ನಮಗೆ ಕಮೆಂಟ್ಸ್ನ ತಿಳಿಸ್ಕೊಡಿ. ಜೊತೆಗೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಯಾಕಂದರೆ ನೀವು ಕೇಳಿದಂತಹ ರಿಕ್ವೆಸ್ಟೆಡ್ ವಿಡಿಯೋ ಅಪ್ಲೋಡ್ ಮಾಡಿದಾಗ ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಸೊ ಇವತ್ತಿನ ನಾಲ್ಕನೇ ರಿಕ್ವೆಸ್ಟೆಡ್ ಬಂದು ಕಿರಾಜ್ ಹಾಗೂ ಜನ್ಮ ಅಂತ ಕಮೆಂಟ್ ಮಾಡಿ ಮಗು ಹೆಸರು ಬೇಕು ಅಂತ ಕೇಳಿದ್ದಾರೆ. ಆದರೆ ಯಾವ ಮಗು ಅಂತ ಮೆನ್ಷನ್ ಮಾಡೇ ಇಲ್ಲ ಅವರು. ಕಿರಾಜ್ ಹಾಗೂ ಜನ್ಮ ಹೆಸರು ಕಂಬೈನ್ ಮಾಡಿದಾಗ ಬಂದಂಥ ಮಗುವಿನ ಹೆಸರು ಕುಸುಮ ಹಾಗೂ ಕುಸುಮತಿ. ಸೊ ಮುಂದಿನ ರಿಕ್ವೆಸ್ಟ್ ಬಂದು ಅಶ್ವಿನಿ ಹಾಗೂ ಆಕಾಶ್. ಅಶ್ವಿನಿ ಹಾಗೂ ಆಕಾಶ್ ಅವರು ಕೂಡ ನನಗೆ ಯಾವ ಮಗು ಅಂತ ಕಮೆಂಟ್ ಮಾಡಿಲ್ಲ. ಆದರೆ ನಾನು ಒಂದು ಗಂಡು ಹಾಗೆ ಒಂದು ಹೆಣ್ಣು ಹೆಸರು ಹಾಕಿದ್ದೀನಿ. ಇಬ್ಬರು ಹೆಸರು ಕಮೆಂಟ್ ಮಾಡಿದಾಗ ಬಂದಂಥ ಮಗು ಹೆಸರು ಅಕ್ಷತಾ ಹಾಗೂ ಆಯುಷ್ ಗಂಡು ಮಗು ಹೆಸರು. ಫ್ರೆಂಡ್ಸ್, ಪ್ಲೀಸ್ ಕಮೆಂಟ್ ಮಾಡ್ತಾ ಇರಿ. ಯಾರಿಗಾದ್ರೂ ನೇಮ್ ಬೇಕಿದ್ರೆ ಪರ್ಟಿಕ್ಯುಲರ್ ಅಕ್ಷರ ಅಥವಾ ಯಾವುದೇ ಒಂದು ರಾಶಿ ಪ್ರಕಾರ ಖಂಡಿತ ರಿಪ್ಲೈ ಮಾಡ್ತೀನಿ. ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. Thank you, ಧನ್ಯವಾದಗಳು.